ರಾಜ್ಯದಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಇದ್ದಾರಲ್ಲ, ಇವರೇ ದೊಡ್ಡ ಭ್ರಷ್ಟಾಚಾರದ ರಾಜರಿವರು, ಭ್ರಷ್ಟಾಚಾರದ ಕಿಂಗ್ಗಳಿವರು. ವಿಜಯೇಂದ್ರಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದಕ್ಕೆ ಏನಾದರೂ ನೈತಿಕತೆ ಇದೆಯೇನ್ರಿ ಅವ್ರಿಗೆ? ದೇಶದಲ್ಲೇ ಅತ್ಯಂತ ಭ್ರಷ್ಟ ಸಿ ಎಂಗಳಲ್ಲಿ ಯಡಿಯೂರಪ್ಪನವರು ಒಬ್ಬರು ಅಂತ ಅವಾಗೆಲ್ಲ ದೊಡ್ಡ ಮಾತಾಗಿತ್ತು ಅಂತೇಳಿ ಹುಬ್ಬಳ್ಳಿಯಲ್ಲಿ ಸಚಿವ Dinesh Gundu Rao ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದ್ರೇ ಇವ್ರದ್ದು ದೇಶಭಕ್ತಿ? ಅಧಿಕಾರ ಭಕ್ತಿ ಅಷ್ಟೇ ಇವರದ್ದು, ಬರೀ ಅಧಿಕಾರದ ಮೇಲೆ ಅಷ್ಟೇ ಭಕ್ತಿ. ಅಧಿಕಾರ ಬೇಕು ಅಂತ ಹೇಳಿದ್ರೆ ಯಾವೆಲ್ಲ ತಪ್ಪುಗಳನ್ನು, ಯಾವೆಲ್ಲ ಅಡ್ಡದಾರಿಗಳನ್ನು ತುಳಿಯೋಕ್ಕೆ, ಯಾಮಾರ್ಸೋಕ್ಕೆ ಈ ಪಾರ್ಟಿ ರೆಡಿಯಾಗಿರುವಂಥ ಪಾರ್ಟಿ ಇದು. ಅಧಿಕಾರನೇ ಧರ್ಮ ಇವರಿಗೆ, ಸಿದ್ಧಾಂತ ಏನೂ ಇಲ್ಲ, ಅಧಿಕಾರನೇ ಸಿದ್ಧಾಂತ. ಅಧಿಕಾರ ಸಿಗುತ್ತೆ ಅಂದರೆ ಯಾರ ಜೊತೆ ಬೇಕಾದ್ರೂ ರಾಜಿ ಆಗ್ಬಿಡ್ತಾರೆ ಇವರು, ಹಿಂದು ಮುಂದೆ ನೋಡಲ್ಲ. ಧರ್ಮ ಅದನ್ನು ಬಳಸ್ಕೊಂಡಷ್ಟೇ ಅವರು ಅಧಿಕಾರ ಮಾಡೋದು. ಧರ್ಮ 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 ಅಂತ ಹೇಳಿ ಜನಗಳನ್ನು ಸ್ವಲ್ಪ ಉನ್ಮತ್ತರನ್ನಾಗಿಸಿ ಅದನ್ನು ಬಳಸ್ಕೊಂಡು ಇವರು ಅಧಿಕಾರ ಮಾಡೋಕ್ಕೆ ಟ್ರೈ ಮಾಡ್ತಾರೆ ವಿನಃ ಧರ್ಮ ಕಟ್ಕೊಂಡು ಇವ್ರಿಗೆ ಏನ್ರಿ ಆಗಬೇಕು? ದೇಶಭಕ್ತಿನ ನೋ, ಅಧಿಕಾರ ಭಕ್ತಿ ಮಾತ್ರ ಇವ್ರಿಗಿರೋದು. ಇವ್ರದೆಲ್ಲ ಕಪಟ ಇವ್ರದ್ದು. I T, C B I, E D ಇವೆಲ್ಲವೂ ಬಿ ಜೆ ಪಿಯ ಶಾಖಾ ಕಚೇರಿಗಳಿವು, ಬ್ರಾಂಚ್ ಆಫೀಸ್ಗಳು. I ಟಿನೂ ಅಷ್ಟೇ, ಸಿ ಬಿ ಐ ಕೂಡ ಅಷ್ಟೇ, ಇ ಡಿ ಅಷ್ಟೇ. ಇವೆಲ್ಲವೂ ಕೂಡ ಸ್ವತಂತ್ರ ತನಿಖಾ ಸಂಸ್ಥೆಗಳು ಅಂತೆಲ್ಲ ಹೇಳ್ಕೊಳ್ತಾರಲ್ಲ, ಅದೆಲ್ಲ ಏನೂ ಇಲ್ಲ, ಶಾಖಾ ಕಚೇರಿಗಳು, ಬಿ ಜೆ ಪಿಯ ಬ್ರಾಂಚ್ಗಳಷ್ಟೇ ಇವೆಲ್ಲವೂ ಅಂತ ಕೂಡ Dinesh Gundu Rao ವಾಗ್ದಾಳಿ ಮಾಡಿದ್ದಾರೆ.
ಬಿ ಜೆ ಪಿಯವ್ರಿಗೆ ಏನಾಗಬೇಕಾಗಿದೆ ಹೇಳಿ? ಅವ್ರ ಪಕ್ಷದಲ್ಲೇ ಈಗ ಅವ್ರ ಬಗ್ಗೆ, ಈಗ ವಿಜಯೇಂದ್ರ ಬಗ್ಗೆ ಬಿ ಜೆ ಪಿಯವ್ರು ಏನು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವ್ರ ಬಗ್ಗೆ ಬಿ ಜೆ ಪಿಯವ್ರು ಏನು ಹೇಳ್ತಾ ಇದ್ದಾರೆ ಅಲ್ವಾ? ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರೆ. ಅವರು ಅವ್ರ ಮನೆ ಈಗ ಎಲ್ಲ ಒಡೆದೋಗಿರುವಂಥ ಮನೆ. ವಿಜೇಂದ್ರನ ತೆಗಿಬೇಕು ಅಂತಾನೆ ಅರ್ಧ ಅಲ್ಲಿ ಸುಮಾರು ಜನ ಬಿ ಜೆ ಪಿ ಲೀಡರ್ಸೇ ಮಾತಾಡ್ತವ್ರೆ. ಅದೇ ಯಾಕಂದ್ರೆ ಭ್ರಷ್ಟಾಚಾರದ ಇವರೆಲ್ಲ ಕಿಂಗ್ಗಳು. ಯಡಿಯೂ ಯಾರು ವಿಜೇಂದ್ರ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕೆ ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ನೈತಿಕತೆನೂ ಇಲ್ಲ. ಯಾಕೆಂದರೆ ಅವರು ಅವ್ರ ತಂದೆ ಈ ದೇಶದಲ್ಲೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಂತ ಇಡೀ ಎಲ್ರಿಗೂ ಕೂಡ ಗೊತ್ತಿದೆ.